ಚಿಂತಾಮಣಿಗೆ ಗ್ರ್ಯಾಂಡ್ ಎಂಟ್ರಿ ನೀಡಲಿರುವ ಚಲನಚಿತ್ರ ನಟ, ಆಂಧ್ರ ಪ್ರದೇಶದ ಹಿಂದೂಪುರ ಶಾಸಕ ಬಾಲಕೃಷ್ಣ ನವೆಂಬರ್ 21ರಂದು ಆಗಮಿಸಲಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರು ತಿಳಿಸಿದರು. ಚಿನ್ನಸಂದ್ರ ಸಮೀಪ ಸ್ಥಳ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಬಾಲಕೃಷ್ಣ ನಟಿಸಿರುವ ಅಖಂಡ 2 ಟ್ರೈಲರ್ ಲಾಂಛನೆ ಮಾಡಲು ಚಿಂತಾಮಣಿಗೆ ಆಗಮಿಸುತ್ತಿದ್ದು, ಕನ್ನಡ ನಟ ಶಿವರಾಜ್ ಕುಮಾರ್, ದುನಿಯಾ ವಿಜಯ್ ಸೇರಿದಂತೆ ಚಿತ್ರರಂಗಕ್ಕೆ ಸಂಬಂಧಿಸಿದ ನಟ ನಟಿಯರು ಆಗಮಿಸಲಿದ್ದು, ಚಿಂತಾಮಣಿಗೆ ತೆಲುಗು ನಟರಾದ ಬಾಲಕೃಷ್ಣ ತಂದೆ ಎನ್.ಟಿ. ರಾಮಾರಾವ್, ಚಿರಂಜೀವಿ, ಪವನ್ ಕಲ್ಯಾಣ್ ಆಗಮಿಸಿದ್ದು, ತೆಲುಗು ಪ್ರಭಾವ ಹೆಚ್ಚು ಇರುವುದರಿಂದ ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಲಕೃಷ್ಣ ಕಟ್ಟ ಅಭಿಮಾನಿ ಬಾಡಿ ಬಿಲ್ಡ್ ದಾಸರಿ ಶ್ರೀನಿವಾಸ್, ಕೆಎಂ ಕೃಷ್ಣಾರೆಡ್ಡಿ ಸುಪುತ್ರ ಕೆ ರಾಜಶೇಖರ್ ರೆಡ್ಡಿ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಸೇರಿದಂತೆ ಎನ್ಡಿಎ ಮುಖಂಡರು ಉಪಸ್ಥಿತರಿದ್ದರು.
ತಿಂಗಳ ಹಿಂದ್ಗಡೆ ಪವನ್ ಕಲ್ಯಾಣ್ ಅವರು ಬಂದು ಇದೇ ಜಾಗದಲ್ಲಿ ಚಿಂತಾಮಣಿಯಲ್ಲಿ ಕಾರ್ಯಕ್ರಮ ಮಾಡಿದರು. ಅವರ ಕಾರ್ಯಕ್ರಮ ಬರ್ತ್ಡೇ ಕಾರ್ಯಕ್ರಮ ಬಂದಿದ್ದರು. ಆದರೆ ಬಾಲಕೃಷ್ಣ ಅವರು ಅಖಂಡ 2 ಪಿಕ್ಚರ್ನ ಫಸ್ಟ್ ಟೈಮು 3D picture ಮಾಡಿದ್ದಾರೆ. ಎಲ್ಲ ಭಾಷೆಗಳಲ್ಲೂ ಈ ಪಿಕ್ಚರ್ ಮಾಡಿದ್ದಾರೆ. ಈ ಪಿಕ್ಚರ್ನ ಡಿಸೆಂಬರ್ 5ನೇ ತಾರೀಕು ರಿಲೀಸ್ ಇದೆ. 21ನೇ ತಾರೀಕು ಇದೇ ತಿಂಗಳು ಇಲ್ಲಿ ಟ್ರೈಲರ್ ಲಾಂಚ್ನ ಮಾಡೋಕ್ಕೆ ಬಾಲಯ್ಯರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಕರ್ನಾಟಕದ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ, ದುನಿಯಾ ವಿಜಯರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸಾಕಷ್ಟು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. 21ನೇ ತಾರೀಕು ಸಾಯಂಕಾಲ 6 ಗಂಟೆ ಮೇಲೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಅವರ ಫ್ಯಾನ್ಸ್ ಇರ್ಬೋದು, ಯುವಕರು ಇರ್ಬೋದು, ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ಕೋತೀನಿ. ಇಲ್ಲಿ ಸಾಕಷ್ಟು ಸಾವಿರಾರು ಸೇರ್ತಕ್ಕಂಥ ಅವಕಾಶ ಇದೆ. ಒಂದು 50,000ಕ್ಕಿಂತ ಹೆಚ್ಚು ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಇಲ್ಲಿ ಜಾಗ ಕೂಡ 1 ಲಕ್ಷ ಸೇರ್ತಕ್ಕಂಥ ಜಾಗ ಇದೆ, ದೊಡ್ಡದಾಗಿದೆ, ಒಳ್ಳೆ ಜಾಗದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮ ಶತಮಾನಗಳಿಂದ ಈ ಚಿಂತಾಮಣಿಯಲ್ಲಿ ಈ ಒಂದು ತೆಲುಗು ಪಿಕ್ಚರ್ನ ಎನ್.ಟಿ. ರಾಮಾರಾವ್ ಅವರು ಕೂಡ ಬಂದಿರತಕ್ಕಂಥ ಇದೆ, ಚಿರಂಜೀವಿ ಅವರು ಬಂದಿದ್ದಾರೆ, ಸಾಕಷ್ಟು ಸಾರಿ ಬಾಲಕೃಷ್ಣ ಅವರು ಬಂದಿದ್ದಾರೆ. ಈಗ ಹೊಸದಾಗಿ ಒಳ್ಳೆ ಟೆಕ್ನಾಲಜಿಯಲ್ಲಿ ಇರ್ತಕ್ಕಂಥ ಪಿಕ್ಚರ್ಗಳು ಪವನ್ ಕಲ್ಯಾಣ್ ಅವರು ಬಂದಿದ್ದಾರೆ. ಬಾಲಕೃಷ್ಣ ಫಸ್ಟ್ ಟೈಮು ಈ ಒಂದು ಕಾರ್ಯಕ್ರಮಕ್ಕೆ ಚಿಂತಾಮಣಿಗೆ ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಅವ್ರ ತಂದೆಯವರು ಕೆ.ಎಂ.
ಅವರು ಬಂದು
ಕೃಷ್ಣಾರೆಡ್ಡಿ ಇದ್ದಾಗ ಬಂದಿದ್ದು.
ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು ಅವಾಗ. ಮಿನಿಸ್ಟರ್ ಆಗಿರಲಿಲ್ಲ, ಎಲೆಕ್ಷನ್ಗೆ ಹೋಗಿ ಕ್ಯಾಂಪೇನ್ಗೆ ಬಂದಿದ್ರು ಅನ್ಸುತ್ತೆ, ಬಂದಿದ್ರು.
83, 1983.
ಈಗ ಈ ಒಂದು ಪಿಕ್ಚರ್ಗಾಗಿ ಬರ್ತಾ ಇದ್ದಾರೆ. ಇದೊಂದು ಪ್ಯಾನ್ ಇಂಡಿಯಾ ಪಿಕ್ಚರು, ದೊಡ್ಡ ಮಟ್ಟಕ್ಕೆ ಪಿಕ್ಚರ್ ಮಾಡಿದ್ದಾರೆ. ಈ ಒಂದು ಪಿಕ್ಚರು ಚೆನ್ನಾಗಾಗಲಿ, ಸಕ್ಸಸ್ ಆಗಲಿ. ಇಲ್ಲಿರ್ತಕ್ಕಂಥ ನಮ್ಮ ಚಿಂತಾಮಣಿ ಭಾಗದವರು ಎಲ್ಲ ಯುವಕರು ಎಲ್ಲರೂ ಬಂದು ಇದು ಕಾರ್ಯಕ್ರಮ ಪಾಲ್ಗೊಳ್ಳಿ ಅಂತ ವಿನಂತಿ ಮಾಡ್ತಾರೆ ಇಲ್ಲಿ.